ತನ್ನ ಆಕಾರ ಮತ್ತು ಬಣ್ಣದಿಂದಲೇ ನೋಡುಗರನ್ನು ತನ್ನತ್ತ ಸೆಳೆದುಕೊಳ್ಳುವಂಥ ಹೂವು ಗೌರಿ ಹೂವು. ವರ್ಷಕ್ಕೆ ಒಮ್ಮೆ ಮಾತ್ರ ಅರಳುವ ಈ ಗೌರಿ ಹೂವು ಮಲೆನಾಡಿನ ಪಶ್ಚಿಮ ಘಟ್ಟದ ಕಾಡಿನ ಪೊದೆಯಲ್ಲಿ ವ್ಯಾಪಕವಾಗಿ ಅರಳಿರ್ತದೆ ಅಂತ ಹೇಳ್ತಾರೆ. ಆದರೆ ಬೇರೆ ಕಡೆ ನೋಡಲಿಕ್ಕಿದು ಸುಲಭವಾಗಿ ಕಾಣಸಿಗೋದಿಲ್ಲ. ಅದರಲ್ಲಿಯೂ ನಮ್ಮ ಬಯಲುಸೀಮೆಯಲ್ಲಿ Tumkur ಜಿಲ್ಲೆಯಲ್ಲಿ ಈ ಹೂವು ಕಾಣಸಿಗೋದೇ ವೆರಿ ವೆರಿ ರೇರ್. ಈ ಹೂವಿನ ಬಗ್ಗೆ ನಾನು ಕೇಳಿ ಓದಿ ತಿಳಿದಿದ್ದೇನಾದರೂ ನನ್ನ ಜೀವನದಲ್ಲಿ ಈ ಹೂವನ್ನು ನೋಡಿರೋದು ಎರಡೇ ಎರಡು ಬಾರಿ. ತುಂಬ ವರ್ಷಗಳ ಹಿಂದೆ ದೇವರಾಯನದುರ್ಗದ ಕಾಡಿನಲ್ಲಿ ಒಮ್ಮೆ ನೋಡಿದ್ದೆ. ಈಗ ಇಲ್ಲಿ ನೀವೇನು ನೋಡ್ತಿದ್ದೀರಲ್ಲ, ಇದನ್ನು sira ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಮರಡಿಗುಡ್ಡದ ಸಮೀಪ ಇರುವಂತಹ ಪುರ್ಸಕ್ಕನ ಕೆರೆಯಲ್ಲಿ ನೋಡಿದೆ. Tumkur ಜಿಲ್ಲೆಯ ಪುರ್ಸಕ್ಕ ಅಥವಾ ಪುರ್ಸಕ್ಕನ ಈ ಕೆರೆಗೆ ತುಂಬ ಧಾರ್ಮಿಕ ಹಿನ್ನೆಲೆ ಮತ್ತು ಧಾರ್ಮಿಕ ಮಹತ್ವ ಇದೆ. ಯಾಕಪ್ಪ ಅಂದರೆ sira ತಾಲೂಕು, ಗುಬ್ಬಿ ತಾಲೂಕು, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಅನೇಕ ದೈವಗಳು ಗಂಗಾ ಸ್ನಾನಕ್ಕೆ ಈ ಕೆರೆಗೆ ಹೋಗಿ ಬರಬೇಕು ಅನ್ನೋಂಥದ್ದು ಒಂದು ಭಾಳ ಪವಿತ್ರವಾದಂತಹ ನಡಾವಳಿಯಾಗಿ ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಅಲ್ಲದೆ ಜನಪದ ದೈವ ದೊಡ್ಡೋನು ಜುಂಜಪ್ಪನಿಗೂ ಹಾಗೂ ಈ ಪುರ್ಸಕ್ಕನ ಕೆರೆಗೂ ಭಾಳ ಅವಿನಾಭಾವವಾದಂತಹ ನಂಟಿದೆ. ಯಾಕಪ್ಪ ಅಂದರೆ ಜುಂಜಪ್ಪ ದೈವವಾದ ನಂತರ ಮರುಹುಟ್ಟುವನ್ನು ಪಡೆಯೋದೇ ಈ ಪುರ್ಸಕ್ಕನ ಕೆರೆಯಲ್ಲಿ ಅನ್ನುವ ಒಂದು ಜನಪ್ರಿಯವಾದಂತಹ ಒಂದು ಜನಪದ ಪುರಾಣವೇ ರಚಿತವಾಗಿದೆ. ನೋಡುಗ್ರೆ, ಅಂಥ ಪರಮ ಪವಿತ್ರ ಪುರ್ಸಕ್ಕನ ಕೆರೆಯಲ್ಲಿ ಸಿಕ್ಕ ಈ ಗೌರಿ ಹೂವಿನ ಬಗ್ಗೆ ನೀವು ಇನ್ನೂ ಹೆಚ್ಚಿನದಾಗಿ ತಿಳಿಯೋದಕ್ಕೆ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಕಳಿಸ್ಕೊಡಿ, ಅವರು ನೋಡಲಿ. ಈ ಗೌರಿ ಹೂವಿನ ವೈಜ್ಞಾನಿಕ ಹೆಸರು Gloriosa Superba ಅಂತ. ಇದನ್ನು ಇಂಗ್ಲೀಷ್ನಲ್ಲಿ Glory Lilly, Flame Lilly ಅಂತ ಕೂಡ ಕರೀತಾರೆ. ಭೂಮಿಯ ಆಳದಲ್ಲಿ ಗೆಡ್ಡೆಯ ರೂಪದಲ್ಲಿ ಸುದೀರ್ಘಕಾಲ ಜೀವ ಹಿಡಿದುಕೊಂಡಿರುವ ಈ ಅಪರೂಪದ ಸಸ್ಯ ಪ್ರಭೇದ ಬಳ್ಳಿಯಂತೆ ಗಿಡಗಂಟೆಗಳಿಗೆ ಅಂಟಿಕೊಂಡು ಹಬ್ಬಿ ಸುಂದರ ಹೂವುಗಳನ್ನು ಅರಳಿಸ್ತದೆ. ಸುಮಾರು 10ರಿಂದ 12 ಅಡಿಗಳಷ್ಟು ಉದ್ದ ಬೆಳೆಯುವ ಈ ಗೆಡ್ಡೆಯ ಗಿಡ ಮುಳ್ಳು ಪೊದೆಗಳಲ್ಲಿ ಹಬ್ಬಿ ತನ್ನ ರಕ್ಷಣೆಯನ್ನು ತಾನು ಮಾಡಿಕೊಂಡಿರ್ತದೆ. 2ರಿಂದ 3 ಅಂಗುಲದ ಮೊನಚಾದ ಭರ್ಜಿಯಾಕಾರದ ಎಲೆಗಳನ್ನು ಹೊಂದಿದೆ. ಎಲೆಗಳ ಬುಡದಲ್ಲಿ ಟಿಸಿಲೊಡೆದು 6 ದಳಗಳ ಸುಂದರ ಹೂ ಅರಳುತ್ತದೆ. 6 ವಕ್ರದಳದ ಪುಷ್ಪ ನೋಡಲಿಕ್ಕೆ ತುಂಬ ಮನವನ್ನು ಸೆಳೀತದೆ. ಪ್ರಾರಂಭದಲ್ಲಿ ಇದರ ಮೊಗ್ಗು ತಿಳಿ ಹಳದಿ ಬಣ್ಣದಿಂದ ಕೂಡಿರ್ತದೆ. ಪೂರ್ಣವಾಗಿ ಅರಳಿದ ಹೂವು ಕಡು ಕೇಸರಿ ಬಣ್ಣಕ್ಕೆ ತಿರುಗ್ತದೆ. ಮೊದಲು ಮೊಗ್ಗಾಗಿ ಪೂರ್ಣವಾಗಿ ಹೂವು ಅರಳಲಿಕ್ಕೆ 3-4 ದಿನ ತೆಗೆದುಕೊಳ್ಳುವ ಇದು ಸುಮಾರು 6ರಿಂದ 8 ದಿನಗಳ ಕಾಲ ಗಿಡದಲ್ಲೇ ಇರ್ತದೆ. ಅಂತಿಮವಾಗಿ ರಕ್ತವರ್ಣಕ್ಕೆ ತಿರುಗಿ ಉದುರಿ ಹೋಗ್ತದೆ.
ನಮ್ಮ ಪಕ್ಕದ ತಮಿಳುನಾಡು ರಾಜ್ಯದಲ್ಲಿ ಹೆಚ್ಚಾಗಿ ಕಂಡುಬರುವ ಈ ಗೌರಿ ಹೂವು ಆ ರಾಜ್ಯದ ಪುಷ್ಪ ಕೂಡ ಆಗಿದೆ. ಹಾಗೆ ಜಿಂಬಾಬ್ವೆಯ ರಾಷ್ಟ್ರೀಯ ಪುಷ್ಪ ಕೂಡ ಇದಾಗಿದೆ. ತಮಿಳುನಾಡಿನಲ್ಲಿ ಈ ಹೂವು ಅದೆಷ್ಟು ಜನಪ್ರಿಯ ಆಗಿದೆಯಪ್ಪ ಅಂದರೆ, ಅಲ್ಲೊಂದು ಗಾದೆ ಮಾತೆ ಇದೆ. ಅದೇನೆಂದರೆ, ತನ್ನ ತಾಯಿಯನ್ನು ಒಡೆಯುವವನ ಕೈ ಈ ಹೂವಿನಂತೆ ಚಿರುಚಿಕೊಂಡು ಹೋಗಲಿ ಅನ್ನುವುದು ಆ ಮಾತಿನ ಅರ್ಥ ಆಗಿದೆ. ಈ ಆಕರ್ಷಕವಾದ ಹೂವಿಗೆ ಬರೀ ಗೌರಿ ಹೂವು ಅಂತಲ್ಲ, ಇನ್ನೂ ಬೇರೆ ಬೇರೆ ಹೆಸರುಗಳು ಕೂಡ ಇದ್ದಾವೆ. ಇದು ಒಳ್ಳೆ ಕೆನ್ನಾಲಿಗೆಯಂತೆ ಕಾಣೋದ್ರಿಂದ ಇದಕ್ಕೆ ಅಗ್ನಿಶಿಖೆ ಎಂಬ ಹೆಸರು ಕೂಡ ಇದೆ. ಹಾಗೆ ಇದರ ಹೂವಿನ ದಳಗಳು ಹುಲಿಯ ಪಂಜವನ್ನು ಹೋಲೋದ್ರಿಂದ ಹುಲಿ ಪಂಜ ಅನ್ನುವ ಹೆಸರು ಕೂಡ ಇದೆ. ಹಾಗೆ ಇದನ್ನು ಇಂದ್ರನ ಬಳ್ಳಿ, ಅಕ್ತಂಗಿ ಬಳ್ಳಿ, ಕೋಳಿ ಕಟುವನ ಗೆಡ್ಡೆ, ಲಾಂಗಲೀಕ, ಹೀಗೆ ಬೇರೆ ಬೇರೆ ಹೆಸರುಗಳಿಂದಲೂ ಕೂಡ ಕರೀತಾರೆ. ಆಯುರ್ವೇದ ಔಷಧಿಯಲ್ಲಿ ಕೂಡ ಈ ಗೌರಿ ಗಿಡದ ಗೆಡ್ಡೆಗೆ ವಿಶೇಷವಾದಂತಹ ಸ್ಥಾನ ಇದೆ. ಇದರ ಬಳ್ಳಿ ಗೆಡ್ಡೆಯಿಂದ ಚರ್ಮವ್ಯಾಧಿ, ಬಾವು, ಹುಣ್ಣು, ಮೂಲವ್ಯಾಧಿ, ಕಫ ಸಂಬಂಧಿ ಕಾಯಿಲೆಗಳಿಗೆ ಔಷಧಿಯನ್ನು ತಯಾರಿಸ್ತಾರೆ. ಹಾಗೆ ಇದರ ಗೆಡ್ಡೆಯಿಂದ ನರದೌರ್ಬಲ್ಯ, ಲೈಂಗಿಕ ದೌರ್ಬಲ್ಯಕ್ಕೆ ಕೂಡ ಔಷಧಿಯಾಗಿ ಬಳಸ್ತಾರೆ ಅಂತ ಹೇಳ್ತಾರೆ. ಆದರೆ ಆಯುರ್ವೇದಿಕ್ ತಜ್ಞರ ಸಲಹೆ ಇಲ್ಲದೆ ಈ ಗಿಡವನ್ನು ಔಷಧಿಯಾಗಿ ಬಳಸಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಇದು ವಿಷಕಾರಿ ಕೂಡ ಹೌದಂತೆ. ಎಲ್ರಿಗೂ ನಮಸ್ತೆ.